ಹಾಯ್ ಬಂಧುಗಳೇ, ಇದು Kamadhenu Kannada Vlogsಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ, ಇನ್ನು ಕತ್ಲೆ ಕತ್ಲೆ ಹೆಂಗೆ ಇದೆ. ಟೈಮಿಂಗ್ಸ್ ಎಷ್ಟು ಅಂದ್ಕೊಂಡ್ರಿ? ಐದೂವರೆ ಟೈಮಿಂಗ್ಸು. ಐದೂವರೆಗೆ ಎದ್ರೂ ಬೆಳಕೆ ಆಗಿರಲಿಲ್ಲ. ಲೈಟ್ ಹಾಕ್ಕೊಂಡೆ ಎಲ್ಲ ಕೆಲಸನೂ ಮಾಡಿದೆ. ಹಸು ಕೆಲಸ, ಸೆಗಣಿ ಎತ್ತ ಕೆಲಸ, ಹಿಂದೆ ಮನೆಯೆಲ್ಲ ಕಸ, ಹಿಂದೆ ಕಸ ಗುಡಿಸಿ ಹಿತ್ತಲಲ್ಲಿ ನೀರು ಹಾಕಿ ಆ ಕತ್ಲೆಲೇ ಬಂದು ಅಡುಗೆ ಮನೆಗೆ ಒಂದು ಗ್ಲಾಸ್ ಬಿಸಿನೀರು ಮಾಡಿಕೊಂಡೆ. ನಮ್ಮ ಮನೆಯವ್ರಿಗೂ ಕು ಬಿಸಿನೀರು ಕೊಟ್ಟು ಅವರು ಹಾಲು ಕೊಡು ಅಂತ ಹೇಳಿದ್ರು, ಅವ್ರಿಗೂ ಹಾಲು ಕೊಟ್ಟೆ. ಅದ್ರ ಜೊತೆಗೇ ಪಲಾವು ಮಾಡ್ಕೊಬಿಟ್ಟೆ. ಟೈಮು ಬೇಗ ಉಳಿಯುತ್ತೆ, ಇವತ್ತು ಶುಕ್ರವಾರ ವಾರ ಮಾಡ್ಬೋದು ಅಂದ್ಬಿಟ್ಟು ಮಾಡಿಟ್ಬಿಟ್ಟು ಹೋಗಿ ಬಾಗಿಲೆಲ್ಲ ತೊಳೆದೆ. ಒಂದು ಆರೂವರೆ ಆಗಿತ್ತು. ಆಗ ಸುಪ್ರಭಾತ ಮುಗಿದು ಮಾಮೂಲಿ ದೇವ್ರ ಹಾಡೆಲ್ಲ ಸ್ಟಾರ್ಟ್ ಆಗ್ತಿತ್ತು ನಮ್ಮ ಎಫ್ ಎಮ್ಮಲ್ಲಿ. ಪ್ರತಿದಿನ ಎದ್ದ ತಕ್ಷಣ ನಾನು ಹಾಕ್ತೀನಿ, ಆದರೆ ಇನ್ನೂ ಟೈಮ್ ಆಗಿರಲ್ವಲ್ಲ, ಆರು ಗಂಟೆಗೆ ಎಫ್ ಎಮ್ ಸ್ಟಾರ್ಟ್ ಆಗುತ್ತೆ. ಇನ್ನು ನಮ್ಮ ಅತ್ತೆ ಹೇಳ್ತಾಯಿದ್ರು ಲೈಟ್ ಹಾಕ್ತೆ, ಅವ್ರು ಅಲ್ಲೇ ಕೂತ್ಕೊಂಡೆ ಎಕ್ಸಸೈಸ್ ಮಾಡ್ತಿದ್ರು. ನಂಗೆ ನಗು ಬಂದ್ಬಿಡ್ತು ನೋಡಿ. ಆಮೇಲೆ ಹೂವು ಎಲ್ಲ ಆ ಕತ್ಲೆಲೇ ಕಿತ್ಕೊಬಂದಿದ್ದೆ. ಕೃಷ್ಣಂಗೆ ಮತ್ತು ರಾಯರ ಫೋಟೋ, ಸಾಯಿಬಾಬಾ ಫೋಟೋ ನಮ್ಮ ಹಾಲಲ್ಲಿ ಇಟ್ಕೊಂಡಿದ್ದೀನಿ ನಾನು. ಅದು ಎದ್ದ ತಕ್ಷಣ ಅದಕ್ಕೆ ಕೈ ಮುಗ್ದ್ಬಿಟ್ಟು ಬರ್ತೀನಿ. ಹೂವು ತುಳಸಿ ಕಟ್ಟೆಗೆಲ್ಲ ಹೂವಿಟ್ಟು ಪಲಾವ್ ತುಂಬ ಚೆನ್ನಾಗಾಗಿತ್ತು. ಆ ಬಾಕ್ಸ್ಗೆಲ್ಲ ಹಾಕ್ದೆ. ನಮ್ಮ ಮನೆಯವರು ನಿನ್ನೆ ಸಂಜೆನೇ ಪಪ್ಪಾಯಿ ಕಟ್, ನಮ್ಮ ಹಿತ್ತಲಲ್ಲೇ ಬೆಳೆದಿದ್ದ ಪಪ್ಪಾಯಿ ಇತ್ತು, ಮೂರು ಹಣ್ಣಾಗಿತ್ತು ಅಂದ್ಬಿಟ್ಟು ತಂದಿಟ್ಟಿದ್ರು. ಅದನ್ನು ಕಟ್ ಮಾಡಿ ಮಕ್ಳಿಗೆ ಕೊಡೋಣ ಅಂದೆ.
ಹಾಂ,
ಪ್ಯೂರ್ ನಾಟಿ ಪಪ್ಪಾಯಿ, ಫುಲ್ಲು ನೋಡ್ತಾ ಇದ್ದೀರಾ, ಫುಲ್ಲು ಬೀಜ ಇತ್ತು ಅದರಲ್ಲಿ. ತುಂಬ ಚೆನ್ನಾಗಿತ್ತು ಸ್ವೀಟು. ನಾನೆಲ್ಲೋ ಚೆನ್ನಾಗಿರಲ್ವೇನೋ ಸಪ್ಪೆ ಸಪ್ಪೆ ಅಂದ್ಕೊಬಿಟ್ಟಿದ್ದೆ, ತುಂಬ ಟೇಸ್ಟಾಗಿತ್ತು.
ಇಲ್ಲೊಂದು ವಿಡಿಯೋ ತೆಗಿ ಹೇಳ್ತೀನಿ ಕಟ್ ಮಾಡಿದೆ.
ನಾನೊಂದು ಪೀಸ್ ತಿಂದು ಇನ್ನು ಸ್ಕೂಲ್ಗೆಲ್ಲ ಹೋದ.
ನನ್ನ ಚಿಕ್ಕ ಮಗನಿಗೆ ಸ್ಕೂಲಲ್ಲೇ ಜ್ವರ ಬಂದ್ಬಿಟ್ಟಿತ್ತು ಪಾಪ, ಸಿರಪ್ ಏನೂ ಇರಲಿಲ್ಲ.
ಸ್ಕೂಲಲ್ಲಿ ವೀಡಿಯೋ ಮಾಡೋಂಗಿಲ್ಲ. ಸ್ಕೂಲಿಂದ ಬರಬೇಕಾದ್ರೇ ನನ್ನ ಚಿಕ್ಕ ಮಗನಿಗೆ ಜ್ವರ ಬಂದ್ಬಿಟ್ಟಿತ್ತು.
ಮನೆಗೆ ಬಂದು ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಬಂದ್ಬಿಟ್ಟು ಅವನಿಗೆ ಸಿರಪ್ ಹಾಕಿ ಮಲಗಿಸ್ದೆ, ಮಲ್ಕೊಂಡಿದ್ದಾನೆ.
ಸಿರಪ್ಪು ಸ್ಕೂಲಲ್ಲಿ ಇರಲಿಲ್ಲ.
ಯೂನಿಫಾರ್ಮ್ ಎಲ್ಲ ತೊಳೆಯೋಕೆ ಹಾಕೋಣ ಅಂತ ತಗೋತಾ ಇದ್ದೀನಿ.
ಮನೆಗೆ ಬಂದು ಸ್ವಲ್ಪ ಸಿರಪ್ ಇತ್ತು, ಅವ್ನಿಗೆ ಸಿರಪ್ ಹಾಕ್ಬಿಟ್ಟು ಸ್ವಲ್ಪ ಒಗ್ಗೆ ಬಟ್ಟೆ ಎಲ್ಲ ಇತ್ತು, ಯೂನಿಫಾರ್ಮ್ ಎಲ್ಲ ತೊಳೆಯೋಕ್ಕಾಕ್ತೆ.
ಒಳಗಡೆ ಕಟ್ಟಾಕು ಏಮೋ ಎಲ್ಲನೂ. ಸಂಜೆ ಆಯ್ತು, ಇನ್ನ ನಿನ್ ಕೆಲಸ ಎಲ್ಲ ಮುಗಿಸ್ಬಿಡು ನೀನು. ಏನ್ ಮಾಡ್ತಾ ಇದೀಯಪ್ಪ?
ಎಲ್ಲ ನಿಂತ್ಕೊಂಡಿತ್ತು ಕಸ ಎಲ್ಲ ಅದಕ್ಕೆ.
ನೀಟಾಗಾರು ಮಾಡು, ಹೋಗ್ಲಿ ನೀರೆಲ್ಲ ಮುಂದಕ್ಕೆ ಹೋಗ್ಲಿ. ಎಮ್ಮೆ ಹಿಡ್ಕೊಬ್ರಕಪ್ಪ. ಹಾಂ,
ಒಂದೂವರೆ ಕೆ ಜಿ ಅಂತೆ ನೂರು ರೂಪಾಯಿ.
ಒಂದೂವರೆ.
ಮತ್ತೆ ಬೀನಿಸು ಒಂದು ಕೆ ಜಿ ಟೊಮೆಟೊ, ಬೆಳ್ಳುಳ್ಳಿ, ಈರುಳ್ಳಿ, ಆಮೇಲೆ ಹೀರೆಕಾಯಿ, ಆಮೇಲೆ ಬೀನಿಸು, ಸಾಂಬಾರು ಸೊಪ್ಪು ಹತ್ತು ನೂರ ನಲ್ವತ್ತು ರೂಪಾಯಿ.
ಹಾಂ, ಎಲ್ಲ ಕಾಸ್ಟ್ಲಿ ಆಗ್ಬಿಟ್ಟೈತೆ. ಹಾಂ
ಸಂಜೆ ಬಂದ ಮೇಲೂ ಸ್ವಲ್ಪ ಕ್ಲೀನ್ ಮಾಡೋದೆಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿದೆ. ಪುನಃ ಕ್ಲೀನ್ ಮಾಡಿ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ತೊಳಿ ತೊಳೆದೆ.
ನೋಡಿ ಇಷ್ಟು ಪಾತ್ರೆ ತುಂಬಿಟ್ಟಿದ್ದಾರೆ. ಮಧ್ಯಾಹ್ನ ಇರೋದಿಬ್ರಿಗೆ ಇಷ್ಟು ಪಾತ್ರೆ ಮಾಡಿಟ್ಟವ್ರೆ. ಈಗೆಲ್ಲ ತೊಳಿಬೇಕು ನಾನು.
ನಾಳೆ ನಮ್ಮ ಸ್ಕೂಲಲ್ಲಿ ಫುಡ್ ಫೆಸ್ಟಿವಲ್ ಇದೆ. ನಮ್ಮ ಮಕ್ಕಳಿಗೆ ಎಮ್ಮೆ ಹಾಲಿಂದ ಲಸ್ಸಿ ಮಾಡೋಣ ಅಂದ್ಬಿಟ್ಟು, ನಾಳೆಗೆ ಲಸ್ಸಿಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಬ್ಬರಿಗೂ ತೊಗೊಂಡು ಕಾಯಿಸ್ಬಿಟ್ಟು ಈಗ ಲಸ್ಸಿ ಮಾಡಬೇಕು.
ನಿಮಗೆ ಈ ಲಾಂಗ್ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಈ ವಿಡಿಯೋಸ್ಗೆ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಾನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಫುಲ್ ವಿಡಿಯೋ ನೋಡಿ. Thank you friends, thank you ಬಂಧುಗಳೇ.